ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಜ್ಞಾನಕ್ಕಾಗಿರುವಂಥ ವಿಷಯ ಎಲ್ಲವೂ ಒಳ್ಳೆಯದಕ್ಕಾಗಿಯೇ. ಅದಕ್ಕೆ ಆಧಾರವಾಗಿ ರೋಮಪತ್ರಿಕೆ 8ನೇ ಅಧ್ಯಾಯ 28ನೇ ವಚನ, ಇದಲ್ಲದೆ ದೇವರ ಸಂಕಲ್ಪದ ಮೇರೆಗೆ ಕರೆಯಲ್ಪಟ್ಟು ಆತನನ್ನು ಪ್ರೀತಿಸುವವರ ಹಿತಕ್ಕಾಗಿ ಎಲ್ಲ ಕಾರ್ಯಗಳು ಅನುಕೂಲವಾಗುತ್ತದೆ ಎಂದು ನಮಗೆ ಗೊತ್ತದೆ. ಚೀನಾ ದೇಶದ ಒಂದು ಗ್ರಾಮದಲ್ಲಿ ಕರ್ತನನ್ನು ಹಿಂಬಾಲಿಸುತ್ತಾ ಇದ್ದಂಥ ಒಂದು ಕುಟುಂಬದವರು ಜೀವಿಸುತ್ತಾ ಇದ್ದರು. ಅವರ ಮನೆಯಲ್ಲಿ ಏನು ನಡೆದರೂ ಸಹ ಹೇಳುತ್ತಿದ್ದರು, ಎಲ್ಲವೂ ಒಳ್ಳೆಯದಕ್ಕಾಗಿಯೇ. ಒಂದು ದಿನ ಅವರ ಮನೆಯಲ್ಲಿದ್ದಂಥ ಒಂದು ಕುದುರೆ ಕಾಣದೇ ಹೋಯಿತು. ಆಗ ಅವರ ನೆರೆಹೊರೆಯವರು ಗೇಲಿ ಮಾಡಿದರು. ಆದರೆ ಇವರು ಹೇಳಿದರು, ಎಲ್ಲವೂ ಒಳ್ಳೆಯದಕ್ಕಾಗಿಯೇ. ಕಳೆದು ಹೋದಂಥ ಕುದುರೆ ಹೋಗಿದ್ದು ಒಂದು, ಬರುವಾಗ 4 ಕುದುರೆಗಳನ್ನು ಕರೆದುಕೊಂಡು ಬಂದರು. ಅದಕ್ಕೆ ಅಕ್ಕ ಪಕ್ಕದವರು ಆಶ್ಚರ್ಯಪಟ್ಟರು. ಆಗ ಕೂಡ ಇವರು ಹೇಳಿದರು, ಎಲ್ಲವೂ ಒಳ್ಳೆಯದಕ್ಕಾಗಿಯೇ. ಒಂದು ದಿನ ಒಂದು ಕಾಡು ಕುದುರೆ ಆ ಮನೆಯಲ್ಲಿದ್ದಂಥ ಆ ಯೌವನಸ್ಥನಿಗೆ ಒಂದು ಕಾಲಿನಿಂದ ಒದ್ದಾಗ ಅವನ ಕಾಲು ಮುರಿದೇ ಹೋಯಿತು. ಆಗಲೂ ಕೂಡ ಮನೆಯವರು ಹೇಳಿದರು, ಎಲ್ಲವೂ ಒಳ್ಳೆಯದಕ್ಕಾಗೇ ಎಂಬುದಾಗಿ ಹೇಳಿದರು. ನಡೆದಂಥ ಅದ್ಭುತ ಏನಂತ ಹೇಳಿದ್ರೆ, ಆಗ ಚೀನಾ ದೇಶದಲ್ಲಿ ಒಂದು ಯುದ್ಧ ನಡೆಯುತ್ತಾ ಇತ್ತು. ಎಲ್ಲ ಯೌವನಸ್ಥರು ಯುದ್ಧದಲ್ಲಿ ಪಾಲ್ಗೊಂಡು ಯುದ್ಧ ಮಾಡಬೇಕೆಂಬಂಥ ಘೋಷಣೆ ಕೂಗಿದ್ರು. ಆಗ ಅಲ್ಲಿ ಇದ್ದಂಥ ಊರಿನಲ್ಲಿದ್ದಂಥ ಎಲ್ಲ ಯೌವನಸ್ಥರನ್ನ ಕರ್ಕೊಂಡು ಹೋದರು. ಈ ಕಾಲು ಮುರಿದವನನ್ನು ಕರೆದುಕೊಂಡು ಹೋಗದೆ ಅವನನ್ನು ಮನೆಯಲ್ಲೇ ಬಿಟ್ಟು ಹೋದರು. ಆಗ ಯುದ್ಧಕ್ಕೆ ಹೋದವರು ಅನೇಕ ಜನರು ತೀರಿ ಹೋದರು. ಆಗ ಈ ಮನೆಯವರು ಹೇಳಿದರು, ಎಲ್ಲವೂ ಒಳ್ಳೆಯದಕ್ಕಾಗಿಯೇ ಎಂಬುದಾಗಿ. ನೋಡ್ರಿ, ನಮ್ಮ ಜೀವಿತದಲ್ಲಿ ಕೂಡ ಕೆಲವು ಸಾರಿ ಸಂದರ್ಭಗಳು, ಪರಿಸ್ಥಿತಿಗಳು, ಸಮಸ್ಯೆಗಳು ನಮಗೆ ಅರ್ಥವಾಗೋದಿಲ್ಲ. ಆದರೆ ದೇವರ ವಾಕ್ಯ ಹೇಳ್ತದೆ, ಆತನನ್ನು ಪ್ರೀತಿಸುವವರ ಹಿತಕ್ಕಾಗಿ ಎಲ್ಲ ಕಾರ್ಯಗಳು ಅನುಕೂಲವಾಗ್ತದೆ. ಹಾಗಾದರೆ ದೇವರನ್ನು ಪ್ರೀತಿಸುವವರು ಯಾರು ನಂಬಬೇಕು? ದೇವರನ್ನ ನಂಬಬೇಕು. ಅವರನ್ನೇ ಎಲ್ಲದರಲ್ಲಿ ಮುಂದಾಗಿ ಇಟ್ಟುಕೊಂಡು ದೇವರು ಎಲ್ಲವನ್ನು ನನಗೆ ಒಳ್ಳೆಯದಾಗೇ ಮಾಡ್ತಾರೆ. ಕಷ್ಟವೋ ನಷ್ಟವೋ ದಾರಿದ್ರ್ಯವೋ ಸಮಸ್ಯೆವೋ ಸವಾಲೋ ಏನು ಬಂದರೂ ಕೂಡ ದೇವರು ನನಗೆ ಒಳ್ಳೆಯದನ್ನೇ ಮಾಡ್ತಾರೆ ಎಂಬುದಾಗಿ ದೇವರನ್ನ ನಂಬಿ ವಿಧೇಯರಾಗಿ ಜೀವಿಸಿದ್ರೆ ನಿಮ್ಮ ಜೀವಿತದಲ್ಲಿ ಒಳ್ಳೆಯದನ್ನೇ ದೇವರು ಮಾಡ್ತಾರೆ. ಒಂದು ವೇಳೆ ನೀವು ಕೆಲಸ ಮಾಡುವ ಸ್ಥಳದಲ್ಲಿ ತೊಂದರೆ ಉಂಟಾಗಿ ಕೆಲಸದ ಕಂಪನಿಯಲ್ಲಿ ನಿಮ್ಮನ್ನು ತೆಗೆದು ಹಾಕಿರಬಹುದು. ಒಂದು ವೇಳೆ ವಿವಾಹ ರದ್ದಾಗಿರಬಹುದು. ಒಂದು ವೇಳೆ ಓ ಸ್ತೋತ್ರ ನಿಮ್ಮ ಜೀವನದಲ್ಲಿ ಎದುರು ನೋಡದ ಕಾರ್ಯಗಳು ಸಂಭವಿಸಿರಬಹುದು. ಆದರೆ ಆ ದಿವಸ ನಿಮಗೆ ಗೊತ್ತಾಗುವುದಿಲ್ಲ.
ಆದರೆ ದೇವರು ನಿಮ್ಮ ಜೀವನದಲ್ಲಿ ನಡೆದಿರುವಂಥ ಘಟನೆಯನ್ನೇ ದೇವರು ಒಳ್ಳೆಯದಾಗಿ ದೇವರು ಮಾರ್ಪಡಿಸಲಿಕ್ಕಿದ್ದಾರೆ. ಒಳ್ಳೆಯ ಸಂಗತಿ ನಿಮ್ಮ ಜೀವಿತದಲ್ಲಿ ದೇವರು ಮಾಡಲಿಕ್ಕಿದ್ದಾರೆ. ದೇವರನ್ನ ನಂಬ್ರಿ. ನನ್ನ ದೇವರು ಓ ಸ್ತೋತ್ರ ಎಲ್ಲ ಕಾರ್ಯಗಳನ್ನು ಒಳ್ಳೆಯದಕ್ಕಾಗಿ ಮಾಡುತ್ತಾರೆ. ಪ್ರೀತಿಯುಳ್ಳ ದೇವಜನರೇ, ದೇವರನ್ನು ಪ್ರೀತಿಸುವವರಿಗೆ ಎಲ್ಲವೂ ಒಳ್ಳೆಯದಕ್ಕಾಗಿಯೇ ನಡೀತದೆ. ನಾವು ಪ್ರಾರಂಭದಲ್ಲಿ ಮಾನವ ಜ್ಞಾನದಲ್ಲಿ ಅರ್ಥ ಮಾಡಿಕೊಳ್ಳಲಿಕ್ಕೆ ಸಾಧ್ಯವಿಲ್ಲ. ಆದರೆ ಕರ್ತನನ್ನು ನಂಬಿ ಅವರನ್ನೇ ಓ ಸ್ತೋತ್ರ ಒರಗಿಕೊಂಡಿರುವಾಗ, ಆದರೆ ಮುಕ್ತಾಯದಲ್ಲಿ ಹೋಗುತ್ತಾ ಹೋಗುತ್ತಾ ನಮ್ಮ ಜೀವನದಲ್ಲಿ ಆ ತಡೆಯಾದ ಕಾರ್ಯಗಳನ್ನೇ ದೇವರು ಒಂದು ಒಳ್ಳೆಯದಕ್ಕಾಗಿ ಮಾಡಿರುತ್ತಾರೆ. ಹಾಗಾದರೆ ದೇವರಿಗೆ ಹೇಳಿ, ನನ್ನ ದೇವರು ನನಗಾಗಿ ಎಲ್ಲವನ್ನ ಮಾಡಿ ಮುಗಿಸುತ್ತಾರೆ, ಎಲ್ಲವನ್ನ ಒಳ್ಳೆಯದೇ ಮಾಡ್ತಾರೆ, ನನ್ನ ಜೀವಿತ ಆಶೀರ್ವಾದವಾಗಿರುತ್ತದೆ, ನನ್ನ ಜೀವಿತದಲ್ಲಿ ಬಂದ ಎಲ್ಲ ಘಟನೆಗಳು ಒಳ್ಳೆಯದಕ್ಕಾಗಿ ಎಂಬುದಾಗಿ ಹೇಳಿ ಮುನ್ನುಗ್ಗಿ ನಿಶ್ಚಯವಾಗಿ ನಿಮ್ಮ ಜೀವಿತದಲ್ಲಿ ಒಂದು ದೈವಿಕವಾದಂಥ ಆಶೀರ್ವಾದ ನಿಮ್ಮ ಜೀವಿತದಲ್ಲಿ ಉಂಟಾಗುವಂಥದ್ದಾಗಿದೆ. ಕಣ್ಗಳನ್ನು ಮುಚ್ಚೋಣ, ಪ್ರಾರ್ಥನೆ ಮಾಡೋಣ. ಒಂದು ನಿಮಿಷ ಕಣ್ಮುಚ್ಚಿ, ದೇವರೇ, ನನ್ನ ಜೀವನದಲ್ಲಿ ಏನೆಲ್ಲ ನಡೆದಿದೆಯೋ, ಏನೆಲ್ಲ ನಡೆಯಲಿಕ್ಕಿದೆಯೋ ಎಲ್ಲದಕ್ಕಾಗಿ ನಾವು ನಿನ್ನನ್ನು ನಂಬ್ತೇನೆ, ನೀವೆಲ್ಲವನ್ನ ಒಳ್ಳೆಯದಕ್ಕಾಗಿ ಮಾಡಲಿಕ್ಕಿದ್ದೀರ, ಅದಕ್ಕಾಗಿ ನಿಮಗೆ ಸ್ತೋತ್ರ. ಓ ಸ್ತೋತ್ರ, ಹಾಲೆಲೂಯ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ನೀನು ಒಳ್ಳೆಯ ದೇವರು, ಎಲ್ಲವನ್ನ ಒಳ್ಳೆಯದಕ್ಕಾಗಿ ಮಾಡುವ ದೇವರು. ನಮ್ಮ ಜೀವನದಲ್ಲಿ ಎಷ್ಟೋ ಕಾರ್ಯಗಳು ಅಪ್ಪ ದೇವರೇ, ನಡೆದಿರುವಂಥ ಕಾರ್ಯಗಳು, ಹಾದು ಬಂದಂಥ ಕಾರ್ಯಗಳು ನೋಡುವಾಗ ಕೆಲವು ಸಾರಿ ನಮ್ಗೆ ಅರ್ಥವಾಗೋದಿಲ್ಲ, ಯಾಕೆ ಹೀಗೆ ನಡೆಯುತ್ತಾ ಇದೆ ಎಂಬಂಥ ಪ್ರಶ್ನೆಯೊಂದಿಗೆ ಜೀವಿಸಿದ ಅನುಭವಗಳು. ಅದರ ಮಧ್ಯದಲ್ಲಿ ಕೂಡ ನೀವೆಲ್ಲವನ್ನು ಒಳ್ಳೆಯದಕ್ಕಾಗಿಯೇ ಮಾಡಿದ್ದೀರಿ. ಅದಕ್ಕಾಗಿ ನಿಮ್ಮ ನಾಮವನ್ನು ಸ್ತುತಿಸ್ತೇವೆ, ಕೊಂಡಾಡ್ತೇವೆ. ಈ ದಿನ ಕೂಡ ಸ್ವಾಮಿ, ಹೊಸ ದಿನ, ಈ ವಿಡಿಯೋನ ವಾಚ್ ಮಾಡಿದ ಎಲ್ಲ ದೇವ ಮಕ್ಕಳನ್ನು ಬ್ಲೆಸ್ ಮಾಡ್ರೆ. ಅವರ ಕೆಲಸಕ್ಕೆ ಹೋಗುವಾಗ ಬರುವಾಗ ಅವರ ಮಕ್ಕಳ ಜೊತೆಯಲ್ಲಿ, ಎಲ್ಲರ ಜೊತೆಯಲ್ಲಿ ನಿಮ್ಮ ದೈವಿಕವಾದ ಹಸ್ತ ಇರಲಿ, ಅದ್ಭುತವಾಗಿ ನಡೆಸ್ರಿ. ನಮ್ಮ ಪ್ರಾರ್ಥನೆ ಕೇಳಿದ ಪ್ರೀತಿಗಾಗಿ ಸ್ತೋತ್ರ. ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್, ಆಮೇನ್. Praise the Lord. ಹಾಗಾದರೆ ನಿಮ್ಮ ಜೀವನದಲ್ಲಿ ಏನು ನಡೆದರೂ ದೇವರು ಎಲ್ಲವನ್ನ ಒಳ್ಳೆಯದಕ್ಕಾಗಿ ಮಾಡಲಿಕ್ಕಿದ್ದಾರೆ. ದೇವರನ್ನ ನಂಬಿ ಜೀವಿಸಿ. ದೇವರು ಹೇರಳವಾಗಿ ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಬ್ಲೆಸ್ ಮಾಡಲಿ. ನಾಳೆ ಮತ್ತೊಂದು ದೈನಂದಿನ ಜ್ಞಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you all.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ 9:30ಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ.
ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ 7 ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ 10:30ಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.